ಕುಮಟಾ ತಾಲೂಕಿನ ಗ್ರಾಮ ಒಕ್ಕಲಿಗ ಸಮುದಾಯ ಭವನದಲ್ಲಿ ಮನುವಿಕಾಸ ಸ್ವಯಂ ಸೇವಾ ಸಂಸ್ಥೆಯು ಈಡಲ್ ಗ್ರೀವ್ ಫೌಂಡೇಶನ್ ಸಹಯೋಗದಲ್ಲಿ ಮಹಿಳಾ ಸಮಾವೇಶ ನಡೆಯಿತು.
ಮಹಿಳಾ ಸಮಾವೇಶವನ್ನು ಶಾಸಕ ದಿನಕರ್ ಶೆಟ್ಟಿ ಉದ್ಘಾಟಿಸಿ ಶುಭ ಹಾರೈಸಿದರು. ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಮನುವಿಕಾಸ ಸಂಸ್ಥೆಯು ಕೋವಿಡ್ ಮತ್ತು ನೆರೆ ಉಂಟಾದಾಗ ಮಾಡಿರುವ ಕಾರ್ಯಗಳು ನಿಜವಾಗಿಯೂ ಮೌಲ್ಯಯುತವಾದದ್ದು. ಸಂಸ್ಥೆಯ ಜೊತೆ ನಮ್ಮ ಸಹಕಾರ ಸದಾ ಇರುತ್ತದೆ ಎಂದು ಸಂಸ್ಥೆಯ ಕೆಲಸಗಳನ್ನು ಶ್ಲಾಘಿಸಿದರು. ಮನುವಿಕಾಸ ಸಂಸ್ಥೆಯ ನಿರ್ದೇಶಕ ಗಣಪತಿ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಸಂಸ್ಥೆಯು ಇಲ್ಲಿಯವರೆಗೆ ಮುನ್ನೂರ ಹದಿನೈದು ದೊಡ್ಡ ಕೆರೆಗಳ ಅಭಿವೃದ್ಧಿ, ನಾಲ್ಕು ಸಾವಿರಕ್ಕೂ ಹೆಚ್ಚು ಕೃಷಿ ಹೊಂಡಗಳ ನಿರ್ಮಾಣ, ಮೂರು ಸಾವಿರಕ್ಕೂ ಅಧಿಕ ಸ್ವಸಹಾಯ ಸಂಘಗಳನ್ನು ರಚಿಸುವ ಮೂಲಕ ಮೂವತ್ತು ಸಾವಿರಕ್ಕೂ ಅಧಿಕ ಮಹಿಳೆಯರೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಎಂಟು ಸಾವಿರ ಮಹಿಳೆಯರಿಗೆ ಕೌಶಲ್ಯ ತರಬೇತಿಗಳನ್ನು ನೀಡಿ ಅವರು ಸ್ವಾವಲಂಬಿಗಳಾಗಿ ಬದುಕಲು ನೆರವಾಗಿದೆ. ಗ್ರಾಮೀಣ ಜನರ ನಿರುದ್ಯೋಗ ನಿವಾರಿಸಲು ನರೇಗಾ ಯೋಜನೆಯ ಮೂಲಕ ಉದ್ಯೋಗ ಅವಕಾಶವನ್ನು ಕಲ್ಪಿಸಿದ್ದೇವೆ. ಸಮಾಜದ ಎಲ್ಲ ಸ್ತರಗಳ ಅಭಿವೃದ್ಧಿಯಾದಾಗ ಮಾತ್ರ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದರು. ಮನುವಿಕಾಸದ ಕೌಶಲ್ಯ ಅಭಿವೃದ್ಧಿ ತರಬೇತಿಯಿಂದ ಪ್ರಯೋಜನ ಪಡೆದು ಸ್ವಉದ್ಯೋಗದಿಂದ ಉದ್ಯಮಶೀಲರಾದ ಆಯ್ದ ಮಹಿಳೆಯರಿಗೆ ಹಾಗೂ ಉತ್ತಮವಾಗಿ ಸ್ವಸಹಾಯ ಸಂಘಗಳನ್ನು ನಿರ್ವಹಿಸುತ್ತಿರುವ ಸಂಘಗಳ ಮಹಿಳೆಯರಿಗೆ ಸನ್ಮಾನಿಸಲಾಯಿತು. ತಾಲೂಕು ಪಂಚಾಯತ್ ಇಒ ರಾಜೇಂದ್ರ ಭಟ್, ಪಿಎಸ್ಐ ಸಾವಿತ್ರಿ ನಾಯಕ್, ಕೆನರಾ ಬ್ಯಾಂಕ್ ನಿರ್ದೇಶಕ ರಾಜು ಕಲ್ಲಪ್ಪ, ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಆನಂದ್ ಕೊಂಡ್ಲಿ, ಸಿಡಿಪಿಐ ಶೀಲಾ ಪಾಟೀಲ್, ಪ್ರಾಂಶುಪಾಲೆ ಪ್ರೀತಿ ಭಂಡಾರ್ಕರ್, ರೋಟರಿಯನ್ ಜಯಶ್ರೀ ಕಾಮತ್, ಪ್ರಮುಖರಾದ ಮಂಜುನಾಥ ಪಟ್ಗಾರ್, ವಿನಾಯಕ ಪಟ್ಗಾರ್, ಸುಜಾತಾ ಕಾಮತ್ ಇತರರು ಇದ್ದರು. ಸಮಾವೇಶದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಂದ ನಡೆದ ನೃತ್ಯ, ಗಾಯನ ಪ್ರದರ್ಶನ ಎಲ್ಲರ ಗಮನ ಸೆಳೆಯಿತು. Canara plus news, Kumta.